Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ಕಾಯ್ತಾ ಇದ್ದೀರಾ? ಹೌದು, ನೀವು ಆಲ್ರೆಡಿ ತಮ್ಮನ್ನೆಲ್ಲ ನೋಡಿರ್ತೀರಾ. ತಮ್ಮನ್ನೆಲ್ಲ ನೋಡಿದ್ಮೇಲೆ ಕ್ಲಿಕ್ ಮಾಡದೇ ಇರ್ತೀರಾ, ಕ್ಲಿಕ್ ಮಾಡಿ ನಮ್ಮ ವಿಡಿಯೋನ ನೋಡ್ತಾ ಇರ್ತೀರಾ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಅಂದರೆ ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಮಾತು ಮಾಹಿತಿ ಮತ್ತು ಒಂದು ಒಳ್ಳೆಯ ಟಿಪ್ಸ್ ಇದು ಅಂತ ನಾವು ಹೇಳ್ಬೋದು. ತಮ್ಮನ್ನೆಲ್ಲ ನೋಡಿದ್ಮೇಲೆ ಯಾವ ವಿಷಯ ಯಾವ ಟಾಪಿಕ್ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ಇವತ್ತು ಶುಕ್ರವಾರ ಇದೆ ಅಲ್ವಾ? ಶುಕ್ರವಾರ ದಿನ ಪ್ರತಿಯೊಬ್ಬರು ಮನೆಯಲ್ಲಿ ಪೂಜೆ ಪುರಸ್ಕಾರ ಮಾಡುವುದು ಸರ್ವೇ ಸಾಮಾನ್ಯ ಅಂತಲೇ ಹೇಳ್ಬೋದು. ಇವತ್ತು ಶುಕ್ರವಾರದ ದಿನ ನಾವು ನಮ್ಮ ಮನೆಯಲ್ಲಿರುವಂತಹ ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಕುಬೇರನ ಮೂಲೆಯಲ್ಲಿ ನಾನು ಹೇಳುವಂತಹ ಈ ಐದು ವಸ್ತುಗಳನ್ನ ನೀವು ಇಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿಯ ಕೃಪೆ ನಿಮಗೆ ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿಯ ಅನುಗ್ರಹದಿಂದ ನೀವು ಈ ಐದು ವಸ್ತುಗಳನ್ನ ಇಟ್ಟು ನೀವು ಬರೋದ್ರಿಂದ, ಅಂದರೆ ಐದು ವಸ್ತುಗಳನ್ನ ಇಟ್ಟು ನೀವು ಪೂಜೆ ಮಾಡ್ಕೊಳ್ಳೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಸಿಗೋದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿನೂ ಸಹ ಬಂದು ನಮ್ಮ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ ಅಂತಲೂ ಸಹ ನಾವು ಹೇಳ್ಬೋದು. ನಮಗೆ ನಮ್ಮ ಮನೇಲಿರುವಂತಹ ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ, ಎಷ್ಟು ಒಳ್ಳೆಯ ಟಾಪಿಕ್ ಅಲ್ವಾ? ಹೌದು, ಯಾರಿಗೆ ಹಣದ ಸಮಸ್ಯೆ ಇರಲ್ಲ ಹೇಳಿ, ಪ್ರತಿಯೊಬ್ಬರಿಗೂ ಕಾಡುವಂಥದ್ದು ಹಣದ ಸಮಸ್ಯೆನೇ ಅಲ್ವಾ? ಈ ಹಣದ ಸಮಸ್ಯೆನೇ ಇಲ್ಲ ಅಂತ ಹೇಳಿದ್ರೆ ನಮಗೆ ಯಾವ ಒಂದು ಸಮಸ್ಯೆನೇ ಇಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವ್ಯಾರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಇದು ತಂತ್ರಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿರುವಂತಹ ಇದು ಒಂದು ತುಂಬ ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ಪರಿಹಾರ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಏನಾದರೂ ಹಣಕಾಸಿನ ಸಮಸ್ಯೆನ ನೀವು ಅನುಭವಿಸ್ತಾ ಇದ್ದರೆ, ಆರ್ಥಿಕ ಸಂಕಷ್ಟದಲ್ಲಿ ನೀವೆಲ್ಲ ಸಿಲುಕಿದ್ರೆ ಈ ಒಂದು ಪರಿಹಾರ ಅಂತಲೇ ಹೇಳ್ಬೋದು. ಯಾವುದಕ್ಕೆ ದುಡ್ಡು ಬೇಡ ಹೇಳಿ, ಅದರಲ್ಲೂ ಈಗಿನ ಜನ್ರೇಷನಲ್ಲಿ ಪ್ರತಿಯೊಂದಕ್ಕೂ ಸಹ ನಮಗೆ ದುಡ್ಡು ಬೇಕೇ ಬೇಕು. ದುಡ್ಡಿಲ್ಲ ಅಂತ ಅಂದರೆ ಯಾವುದೇ ಒಂದು ಕೆಲಸ ಕಾರ್ಯಗಳು ಸಹ ನಡೆಯಲ್ಲ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ? ನಾವು ಬೆಳಿಗ್ಗೆಯಿಂದ ಸಾಯಂಕಾಲ ತನಕನೂ ತುಂಬ ಕಷ್ಟಪಟ್ಟು ದುಡಿತಾ ಇರ್ತೀವಿ ಅಲ್ವಾ? ಆದರೂ ಸಹ ಅಂದರೆ ವರ್ಷಗಟ್ಟಲೆಯಿಂದನೂ ಸಹ ನಾವು ದುಡಿದ್ರೂ ಸಹ ಒಂದು ರೂಪಾಯಿನೂ ಸಹ ನಾವು ಉಳ್ಸೋಕ್ಕಾಗಲ್ಲ ಅಲ್ವಾ? ಯಾಕೆಂತಂದರೆ ಈಗಿನ ರೈಟ್ಗಳು ಆ ಥರ ಆಗೋಗಿದೆ ಅಲ್ವಾ? ಹಾಗಾಗಿ ಇಂಥ ನಮ್ಮ ಅಕಸ್ಮಾತ್ ಏನಾದ್ರು ನಮ್ಮ ಕೈಲೇನಾದ್ರು ಹಣ ಉಳಿತಾಯ ಆದ್ರೂ ಸಹ ಅದು ಒಂದಲ್ಲ ಒಂದು ರೀತಿಯಲ್ಲಿ ನೀರಿನಂತೆ ಖರ್ಚಾಗಿನೇ ಹೊರ್ಟೋಗ್ಬಿಡುತ್ತೆ. ಇಂಥ ಪರಿಸ್ಥಿತಿ ಏನಾದರೂ ನಿಮ್ಮ ಮನೆಯಲ್ಲಿ ಮನೆ ಮಾಡ್ಕೊಂಡಿದ್ರೆ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ನಿಮಗೆ ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸೋದ್ರ ಜೊತೆಗೆ ನಿಮ್ಮ ಮನೆಯಲ್ಲಿ ಒಂದು ಹಣದ ಹೊಳೆಯೇ ಹರಿಯುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಇದು ಇವತ್ತಿನ ನಾನು ತೋರಿಸ್ಕೊಡ್ತಾ ಇರುವಂತಹ ಈ ಒಂದು ಅಂದರೆ ಈ ಕುಬೇರನ ಮೂಲೆಯಲ್ಲಿ ಈ ಒಂದು ಐದು ವಸ್ತುಗಳನ್ನ ನೀವು ಇಡೋದ್ರಿಂದ ಅಲ್ವಾ, ಐದು ವಸ್ತುಗಳನ್ನ ನೀವು ಇಡೋದ್ರಿಂದ ಖಂಡಿತ ಹೇಳ್ತೀನಿ, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ಸಿಗುತ್ತೆ. ಮತ್ತು ನಿಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆಗಳು ಸಂಪೂರ್ಣವಾಗಿ ನಾ ನಿವಾರಣೆ ಆಗುತ್ತೆ. ಅದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ಸಿಕ್ಕಿ ನಿಮ್ಮ ಮನೆಯಲ್ಲಿ ಹಣದ ಹೊಳೆಯೇ ಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಆ ನಮ್ಮ ಮನೆಯಲ್ಲಿರುವಂತಹ ಕುಬೇರ ಮೂಲೆಯಲ್ಲಿ ಯಾವ ಒಂದು ಐದು ವಸ್ತುಗಳನ್ನ ಇಡೋದ್ರಿಂದ ನಮ್ಮ ಸಮಸ್ಯೆಗಳು ಅಂದರೆ ನಮ್ಮ ಆರ್ಥಿಕ ಸಮಸ್ಯೆಯನ್ನು ನಾವು ಬಗೆಹರಿಸ್ಕೋಬೋದು ಅಂತ ನೀವು ಕೇಳೋದಾದರೆ ಈಗ ಹೋಗಿ ನಾವು ನೋಡ್ಕೊಂಡು ಬರೋಣ ಬನ್ನಿ. ಆ ಫ್ರೆಂಡ್ಸ್ ನೋಡಿ, ಐದು ವಸ್ತುಗಳು ನಮಗೆ ಕುಬೇರನ ಮೂಲೆಯಲ್ಲಿ ಇಡೋಕ್ಕೆ ನಮಗೆ ಐದು ವಸ್ತುಗಳು ಬೇಕಲ್ವ. ಆ ವಸ್ತುಗಳಲ್ಲಿ ಮೊದಲನೇದು ನಾವು ನೋಡಿ ಈ ರೀತಿ ಇರುವಂತಹ ಒಂದು ಕೆಂಪು ಬಣ್ಣದ ಬ್ಲೌಸ್ ಪೀಸ್ನ ನೀವು ತೆಗೆದುಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ತೆಗೆ ಏನಕ್ಕೆ ಅಂತಂದರೆ ಇದು ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡೋಕ್ಕೆ ಈ ಕೆಂಪು ಬಣ್ಣದ ವಸ್ತ್ರನ ತೆಗೆದುಕೊಳ್ಬೇಕಾಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿಗೆ ಈ ಕೆಂಪು ಬಣ್ಣದ ವಸ್ತ್ರ ಅಂತಂದರೆ ತುಂಬ ತುಂಬಾ ಪ್ರಿಯವಾದದ್ದು. ಹಾಗಾಗಿ ನಾವು ಇದಕ್ಕೆ ನಾವು ಈ ಕೆಂಪು ಬಣ್ಣದ ಒಂದು ಬ್ಲೌಸ್ ಪೀಸ್ನ ನಾವು ತೆಗೆದುಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಬಂದು ನಾವಿಲ್ಲಿ ನೋಡಿ, ನಾವಿಲ್ಲಿ ಕಪ್ಪು ಅರಿಶಿನ ತೋರಿಸ್ತಾ ಇದ್ದೀನಿ. ಕಪ್ಪು ಅರಿಶಿನ ನಾವು ತೆಗೆದುಕೊಳ್ಬೇಕಾಗುತ್ತೆ. ಇದೆಲ್ಲ ನಿಮಗೆ ಗದ್ಗೆ ಅಂಗಡಿಗಳಲ್ಲಿ ಸಿಗುತ್ತೆ. ನೋಡಿ, ಈ ಕಪ್ಪು ಅರಿಶಿನ ನಾವು ಏನಿಗೆ ತಗೋತೀವಿ ಅಂತಂದರೆ ಈ ಕಪ್ಪು ಅರಿಶಿನ ಕೆಲವೊಂದು ಕೊಳೆ ಕೊಳೆಗಳನ್ನು ತೆಗೆಯೋದಕ್ಕೆ ಸಹ ಬಳಸ್ತಾರೆ. ಮತ್ತು ಕೆಲವೊಂದು ತಂತ್ರಗಳನ್ನು ಸಹ ಮಾಡೋದಕ್ಕೆ ಈ ಕಪ್ಪು ಅರಿಶಿನ ಬಳಸ್ತಾರೆ. ಮತ್ತು ಆರ್ಥಿಕ ಸಮಸ್ಯೆಗಳನ್ನ ಹೋಗಲಾಡಿಸೋದಕ್ಕೆ ಈ ಕಪ್ಪು ಅರಿಶಿನ ತುಂಬ ತುಂಬಾ ಪ್ರಾಮುಖ್ಯತೆ ಪಡೆದಿದೆ ಅಂತಲೂ ಸಹ ನಾವು ಹೇಳ್ಬೋದು. ನೆಕ್ಸ್ಟ್ ಬಂದು ನಾನಿಲ್ಲಿ ನಿಮಗೆ ಕಲ್ಲುಪ್ಪು ನೋಡಿ, ಕಲ್ಲುಪ್ಪು ಅಂದರೆ ಕಪ್ಪು ಬಣ್ಣದ ಉಪ್ಪು, ಕಪ್ಪು ಕಪ್ಪು ಉಪ್ಪು ಅಂತ ಕರಿತೀವಿ ಇದಕ್ಕೆ. ಕಪ್ಪು ಉಪ್ಪನ್ನ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಕಪ್ಪು ಉಪ್ಪನ್ನ ನಾವು ತೆಗೆದುಕೊಳ್ಬೇಕಾಗುತ್ತೆ. ನಾವು ಆಲ್ರೆಡಿ ಮನೆಯಲ್ಲಿ ಬಿಳಿ ಬಣ್ಣದ ಉಪ್ಪನ್ನ ನೋಡಿರ್ತೀವಿ ಅಲ್ವಾ, ಇದನ್ನು ನೀವು ಅಂದರೆ ಬಿಳಿ ಬಣ್ಣದ ಉಪ್ಪನ್ನ ನಾವು ನೋಡಿರ್ತೀವಿ. ಆದರೆ ನೀವು ಇದನ್ನು ಸಹ ನೋಡಿರ್ತೀರ. ಅಂದರೆ ಇದು ಸಹ ಗದ್ದಿಗೆ ಅಂಗಡಿಗಳಲ್ಲಿ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ನೋಡಿ, ಈ ರೀತಿ ಇರುವಂತಹ ಕಲ್ಲುಪ್ಪನ್ನು ಸಹ ನೀವು ತೆಗೆದುಕೊಳ್ಳಿ. ಇದನ್ನ ಇದನ್ನು ಏನೇನಕ್ಕೆ ಯೂಸ್ ಮಾಡ್ತಾರೆ, ಪಾನಿಪುರಿ ಮಾಡೋಕ್ಕೆಲ್ಲ ಇದನ್ನ ಯೂಸ್ ಮಾಡ್ತಾರೆ. ಮತ್ತು ಅದ್ರ ಜೊತೆಗೆ ಇದನ್ನ ನಾವು ಏನಕ್ಕೆ ಇದಕ್ಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮ ನಮಗೆ ಇರುವಂತಹ ಸಾಲದ ದೋಷ ಏನಾದ್ರು ಇದ್ದರೆ ಅದು ನಿವಾರಣೆ ಆಗೋದಕ್ಕೆ, ಮತ್ತು ಸಾಲದ ಋಣ ಏನಾದ್ರು ಬೇರೆಯವ್ರದ್ದು ಸಾಲದ ಋಣ ನಮ್ಮ ಮೇಲೆ ಇದ್ದರೆ ಅದನ್ನು ನಾವು ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಮತ್ತು ತಂತ್ರಗಳಲ್ಲೂ ಸಹ ಇದನ್ನ ಈ ಕಲ್ಲುಪ್ಪನ್ನ ನಾವು ಬಳಸ್ ಅಂದರೆ ಬಳಸ್ತಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇದಕ್ಕೆ ನೀವು ನೋಡಿ, ನಾನು ನಿಮಗೆ ಏನು ತೋರಿಸ್ತಾ ಇದ್ದೀನಿ ನೋಡಿ, ತುಳಸಿ ದಳನ ತೋರಿಸ್ತಾ ಇದ್ದೀನಿ. ತುಳಸಿ ದಳನ ನಾನು ಏನು ಏನಕ್ಕೆ ಇದಕ್ಕೆ ನಿಮ್ಗೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ತುಳಸಿಯಲ್ಲಿ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಇರುತ್ತೆ. ಮಾತೆ ಮಹಾಲಕ್ಷ್ಮಿ ನೆಲೆಸಿರ್ತಾರೆ. ಯಾರ ಮನೆ ಬಾಗಿಲಲ್ಲಿ ತುಳಸಿ ಗಿಡ ಇರುತ್ತೋ ಅವ್ರ ಮನೆಯಲ್ಲಿ ಸದಾ ತುಳಸಿ ಗಿಡ ಇರ್ ಸಾರಿ ಯಾರ ಮನೆ ಬಾಗಿಲಲ್ಲಿ ತುಳಸಿ ಗಿಡ ಇರುತ್ತೋ ಅವ್ರ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿ ನೆಲೆಸಿರ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಇದು ಹಣನ ವೃದ್ಧಿ ಮಾಡೋದಕ್ಕೋಸ್ಕರ ನಾವು ಈ ತುಳಸಿ ಗಿಡದಿಂದ ಒಂದು ದಳನ ನಾವಿಲ್ಲಿ ಸೇರ್ಕೊ ಸೇರಿಸ್ಕೋಬೇಕಾಗುತ್ತೆ. ನೆಕ್ಸ್ಟ್ ಬಂದು ಗೋವರ್ಜನ ಅಂತ ಸಿಗುತ್ತೆ.
ನೋಡಿ, ಗದ್ದಿಗೆ ಅಂಗಡಿಗಳಲ್ಲಿ ನಿಮಗೆ ಸಿಗುತ್ತೆ, ಕೇಳಿ ನೀವು. ಗೋವರ್ಜನ ಅಂತ ಸಿಗುತ್ತೆ. ಆ ಗೋವರ್ಜನದಲ್ಲಿ ಮಾಡಿದಂತಹ ಪುಡಿಯಿಂದ ನೀವು ಆ ಪುಡಿನ ನೀವು ತೆಗೆದುಕೊಳ್ಬೇಕಾಯ್ತೆ. ಆ ಪುಡಿಯಿಂದ ನಾವು ಹಣ ಆಕರ್ಷಣೆ ಮಾಡೋದಕ್ಕೆ ಮತ್ತು ಆ ಒಂದು ಪುಡಿನ ತಂತ್ರಗಳಲ್ಲಿ ಮತ್ತು ಮಾಟ ಮಂತ್ರದ ಸಮಸ್ಯೆಗಳನ್ನೆಲ್ಲವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಗೋವರ್ಜನದ ಪುಡಿನ ನಾವು ಬಳಸ್ಕೊತೀವಿ. ನೆಕ್ಸ್ಟ್ ಬಂದು ಕ ನೆಕ್ಸ್ಟ್ ಬಂದು ನೀವು ಕಲ್ ಸಕ್ಕರೆನ ತೆಗೆದುಕೊಳ್ಬೇಕಾಗುತ್ತೆ. ಒಂದು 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 ತುಂಡಾದಷ್ಟು, ಒಂದು ಚಿಕ್ಕದ ಒಂದು ತುಂಡಾದಷ್ಟು ಕಲ್ ಸಕ್ಕರೆನ ತೆಗೆದುಕೊಳ್ಳಿ. ಆ ಕಲ್ ಸಕ್ಕರೆನ ಏನಕ್ಕೆ ತಗೋತೀವಿ ಅಂತ ಹೇಳಿದ್ರೆ, ಮಾತೆ ಮಹಾಲಕ್ಷ್ಮಿಗೆ ಸಿಹಿ ಪದಾರ್ಥ ಅಂತಂದರೆ ತುಂಬಾ ಇಷ್ಟ ಅಲ್ವಾ? ಹಾಗಾಗಿ ಕಲ್ ಸಕ್ಕರೆನ ನಾವು ಇದ್ರ ಜೊತೆಗೆ ನಾವು ಆ್ಯಡ್ ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ ಮತ್ತು ಹಣ ಆಕರ್ಷಣೆ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಈ ಐದು ವಸ್ತುಗಳನ್ನು ಈ ಕೆಂಪು ಬಣ್ಣದ ಈ ಕೆಂಪು ಬಣ್ಣದ ಒಂದು ಬ್ಲೌಸ್ ಪೀಸ್ಗೆ ಮೂಟೆಯನ್ನಾಗಿ ಮಾಡಿಕೊಂಡು, ಹಾಂ ಫ್ರೆಂಡ್ಸ್ ನೋಡಿ, ಈ ರೀತಿ ನೀವು ಈ ಐದು ವಸ್ತುಗಳನ್ನು ಸೇರಿಸಿ ನೀವು ಈ ರೀತಿ ಇರುವಂತಹ ಒಂದು ಕೆಂಪು ಬಟ್ಟೆಯಲ್ಲಿ ನೀವು ಕಟ್ಟಿ ನೀವು ನಿಮ್ಮ ಮನೆಯಲ್ಲಿರುವಂತಹ ನೈಋತ್ಯ ನೈಋತ್ಯದ ಮತ್ತು ಕುಬೇರನ ಮೂಲೆಯಲ್ಲಿ ಇದನ್ನ ಇಡಬೇಕಾಗುತ್ತೆ. ಅಂದರೆ ಪಶ್ಚಿಮ ಮತ್ತು ದಕ್ಷಿಣದ ಮಧ್ಯದಲ್ಲಿ ಬರುವಂತಹ ಒಂದು ಮೂಲೆನ ನಾವು ಕುಬೇರನ ಮೂಲೆ ಅಂತ ಹೇಳ್ತೀವಿ. ಆ ಕುಬೇರನ ಮೂಲೆಯಲ್ಲಿ ಈ ಐದು ವಸ್ತುಗಳನ್ನು ಸೇರಿಸಿ ನೀವು ಇಡಬೇಕಾಗುತ್ತೆ. ಐದು ವಸ್ತುಗಳನ್ನ ಈ ರೀತಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ಅದನ್ನ ಇಡಬೇಕಾಗುತ್ತೆ. ಇದನ್ನ ಇಡೋದಕ್ಕೆ ಮುಂಚೆ ನೀವು ಇವತ್ತಿನ ದಿನ ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವೆಂಕಟೇಶ್ವರನಿಗೆ ಪೂಜೆ ಮಾಡಿರ್ತೀರಲ್ವ, ಪೂಜೆ ಮಾಡಿ ನಂತರ ನೀವು ಅವರ ಪಾದದ ಹತ್ರ ಈ ಒಂದು ಗಂಟನ್ನ ಇಟ್ಟು ನೀವು ಅಂದರೆ ಈ ಐದು ವಸ್ತುಗಳನ್ನ ಸೇರಿಸಿ ಅವರ ಪಾದದ ಹತ್ರ ನೀವು ಈ ರೀತಿ ಕೆಂಪು ಬಟ್ಟೆಯಲ್ಲಿ ಹಾಕಿ ಒಂದು ಗಂಟು ಕಟ್ಟಿ ನೀವು ಪಾದದ ಹತ್ರ ಇಟ್ಟು ನೀವು ಇದಕ್ಕೆ ದಿ ತುಪ್ಪದ ದೀಪ ಅಂದರೆ ಮಾತೆ ಮಹಾಲಕ್ಷ್ಮಿ ಮತ್ತು ನಾರಾಯಣಿಗೆ ತುಪ್ಪದ ದೀಪವನ್ನೇ ಹಚ್ಚಬೇಕಾಗುತ್ತೆ. ತುಪ್ಪದ ದೀಪವನ್ನು ಹಚ್ಚಿ ಕೆಂಪು ಬಣ್ಣದ ಹೂವನ್ನ ಮುಡಿಸಿ ಇದಕ್ಕೂ ಸಹ ಅರಿಶಿನ, ಕುಂಕುಮ, ಹೂವು ಎಲ್ಲವನ್ನು ಸಹ ಹಾಕಿ ಇದಕ್ಕೆ ನೀವು ಅಂದರೆ ಧೂಪ ದೀಪಗಳನ್ನ ನೀವು ತೋರಿಸ್ಬೇಕಾಗುತ್ತೆ. ಧೂಪವನ್ನು ತೋರಿಸಿ ನಂತರ ಇದನ್ನ ತಗೊಂಡೋಗಿ ನೀವು ಪಶ್ಚಿಮ ಮತ್ತು ದಕ್ಷಿಣದ ಮಧ್ಯದಲ್ಲಿ ಮಧ್ಯದಲ್ಲಿ ಬರುವಂತಹ ಮೂಲೆನ ನಾವು ಕುಬೇರನ ಮೂಲೆ ಅಂತ ಕೇಳ್ ಕರಿತೀವಿ, ನೈಋತ್ಯ ಮೂಲೆ ಅಂತ ಹೇಳ್ತೀವಿ. ಆ ನೈಋತ್ಯ ಮೂಲೆಯಲ್ಲಿ, ಆ ಕುಬೇರನ ಮೂಲೆಯಲ್ಲಿ ಈ ಒಂದು ಗಂಟನ್ನ ನೀವು ಇಡಬೇಕಾಗುತ್ತೆ. ಅಂದರೆ ಆ ಮೂಲೆನ ನೀವು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ನಂತರ ಅದ್ರ ಮೇಲೆ ನೀವು ರಂಗೋಲಿನ ಬಿಟ್ಟು ಅದ್ರ ಮೇಲೆ ನೀವು ಈ ಒಂದು ಗಂಟನ್ನ ಇಡಬೇಕಾಗುತ್ತೆ. ಇಟ್ಟು ನೀವು ಇದಕ್ಕೆ ನೀವು ಪ್ರತಿನಿತ್ಯ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ಹಣ ಆಕರ್ಷಣೆ ಆಗುತ್ತೆ, ಹಣ ವೃದ್ಧಿಯಾಗುತ್ತೆ, ಮನೆ ಏಳಿಗೆ ಹೊಂದುತ್ತೆ, ಯಾವುದೇ ಮಾಟ ಮಂತ್ರದ ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೂ ಸಹ ಹೇಳ್ಬೋದು. ಯಾಕೆ ಅಂತಂದರೆ ಇದು ಕುಬೇರನ ಮೂಲೆಯಲ್ಲಿ ಇಟ್ಟಿರುವಂತಹ ಈ ಐದು ವಸ್ತುಗಳು ಹಣ ಆಕರ್ಷಣೆ ಮಾಡೋದಕ್ಕೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ನಮ್ಮ ಮನೆಯಲ್ಲಿರುವಂತಹ ಹಣದ ನಮ್ಮ ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ. ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಕ್ಕಿ ನಮ್ಮ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸೋದಕ್ಕೆ ಇದು ತುಂಬ ತುಂಬಾ ಒಳ್ಳೆಯದಾದಂತಹ ಒಂದು ಸೂಪರ್ ಆಗಿರುವಂತಹ ಒಂದು ರೆಮಿಡಿ ಇದು ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ. ನೋಡಿ, ಈ ಐದು ವಸ್ತುಗಳಿಗೆ ನಾವು ಈ ಐದು ವಸ್ತುಗಳು ಮನೇಲೇ ಸಿಗುವಂತಹ ವಸ್ತುಗಳು ಅಲ್ವಾ. ನಮಗೆ ಜಾಸ್ತಿ ದುಡ್ಡು ಸಹ ಇದು ಖರ್ಚಾಗಲ್ಲ. ಈ ಎಲ್ಲ ವಸ್ತುಗಳು ಗದ್ದಿಗೆ ಅಂಗಡಿಗಳಲ್ಲಿ ತುಂಬ ಕಡಿಮೆ ಬೆಲೆಗೆ, ಅಂದರೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆಲ್ಲ ಸಿಗುತ್ತೆ ಫ್ರೆಂಡ್ಸ್. ತಗೊಂಡು ಬಂದು ನೀವು ಇವತ್ತು ದಿನ ಇದನ್ನ ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ರೀತಿಯಾದಂತಹ ಆರ್ಥಿಕ ಸಮಸ್ಯೆ ಇದು ಸಂಪೂರ್ಣವಾಗಿ ಬಗೆಹರಿಯುತ್ತೆ. ನೀವು ಕಷ್ಟಪಟ್ಟು ದುಡಿದಂತಹ ಹಣ ಕೈಯಲ್ಲಿ ನಿರುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ಸಿಕ್ಕಿ ಹಣದ ಹರಿವು ನಿಮ್ಮ ಮನೆಯಲ್ಲಿ ಹೆಚ್ಚಾಗುತ್ತೆ. ಆರ್ಥಿಕ ಸಮಸ್ಯೆ ಎಲ್ಲವೂ ಸಹ ನಿವಾರಣೆಯಾಗುತ್ತೆ. ಮತ್ತು ನಿಮ್ಮ ಮನೆಗೆ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸೋದ್ರ ಜೊತೆಗೆ ನಿಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆಗಳು, ಸಂಕಷ್ಟಗಳು ಮತ್ತು ಜಂಜಾಟಗಳು ಎಲ್ಲವೂ ಸಹ ದೂರವಾಗಿ, ಅಂದರೆ ಬಗೆಹರಿದು, ಅಂದರೆ ನಿವಾರಣೆಯಾಗಿ ಒಂದು ಒಳ್ಳೆಯ ನೆಮ್ಮದಿಯಾದಂತಹ ಸುಖಕರವಾದಂತಹ ಒಂದು ಜೀವನನೇ ನಿಮ್ಮದಾಗುತ್ತೆ ಅಂತ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ, ಕುಬೇರನ ಮೂಲೆಯಲ್ಲಿ ಈ ಒಂದು ಐದು ವಸ್ತುಗಳನ್ನ ನಾವು ಕೆಂಪು ಬಟ್ಟೆಯಲ್ಲಿ ಹಾಕಿ ನಾವು ಗಂಟು ಕಟ್ಟಿ ಪೂಜೆ ಪುರಸ್ಕಾರ ಮಾಡಿ ಇಡೋದ್ರಿಂದ ನಮ್ಗೆ ಇಷ್ಟೆಲ್ಲ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ. ನೋಡಿ, ಇದಕ್ಕೆ ಜಾಸ್ತಿ ದುಡ್ಡೂ ಖರ್ಚಾಗಲ್ಲ. ನಮ್ಮ ಹೆಣ್ಮಕ್ಳು ಇಂಥದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಾವು ಸ್ವಲ್ಪ ತಿಳ್ಕೊಂಡು ಇಂಥ ಇಂಥದ್ದನ್ನೆಲ್ಲ ನಾವು ವಾರ ವಾರ ಒಪ್ಪತ್ತು ದಿನಗಳಲ್ಲಿ ನಾವು ಇದನ್ನೆಲ್ಲ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಮಗೆ ಒಲಿತಾರೆ. ಮಾತೆ ಮಹಾಲಕ್ಷ್ಮಿ ಅನುಗ್ರಹದಿಂದ ನಮಗೆ ನಾವು ದುಡಿದಂಥ ಹಣವೆಲ್ಲ ಕೈಯಲ್ಲಿ ಉಳಿಯುತ್ತೆ. ನಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆಗಳನ್ನ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ನಾನಂತೂ ಇವತ್ತಿನ ದಿನ ಇದನ್ನ ಮಾಡೇ ಮಾಡ್ತೀನಿ. ನೀವು ಸಹ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವು ಸಹ ಇದನ್ನ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ಸ್ವಲ್ಪ ಆದಷ್ಟು ಬೇಗನೆ ನಾನು ನಿಮಗೆ ವೀಡಿಯೋನ ಹಾಕ್ತಾಯಿದ್ದೀನಿ. ಪ್ರತಿಯೊಬ್ಬರು ಇದೇ ಯೂಸ್ ಮಾಡಿಕೊಂಡು ಲೈಫಲ್ಲಿ ನೀವೆಲ್ಲರೂ ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಆದಷ್ಟು ಇದೆಲ್ಲರಿಗೂ ಸಹ ನೀವು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಎಲ್ಲರೂ ಸಹ ಇದನ್ನ ಯೂಸ್ ಮಾಡಿಕೊಂಡು ಯಾವುದೇ ಒಂದು ಹಣಕಾಸಿನ ಸಮಸ್ಯೆನೂ ಇಲ್ಲದೇ ಒಂದು ನೆಮ್ಮದಿಯಾದಂತಹ ಸುಖಕರವಾದಂತಹ ಒಂದು ಜೀವನನೇ ನಾವು ಮಾಡೋಣ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಮತ್ತೊಂದು ಹೊಸದಾದಂತಹ ನಿಮಗೆ ಯೂಸ್ಫುಲ್ ಆಗುವಂತಹ ಒಂದು ಒಳ್ಳೆಯ ರೆಮಿಡಿಯೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.